ನಾನಿಷ್ಟು ಬೇಗ ಈ ಥರ ಗಿವ್ ಅಪ್ ಮಾಡೋಳಲ್ಲ.
ಶೋಭಾ, ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಯಾರ್ಯಾರೆಲ್ಲ ನನಗೆ ಹೋಪ್ ಮಾಡಿದಿರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ, ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನೀವು ಅಂದುಕೊಂಡಂಗೆ ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಹೊರಗಡೆ ಹೋಗೇ ಇಲ್ಲ. ಹೋಗ್ತೀನಿ ಅಂತ ಹಠ ಹಿಡಿದ ಶೋಭಾಳಿಗೆ ಬಿಗ್ ಬಾಸ್ ಮನವೊಲಿಸುವ ಪ್ರಯತ್ನ ಮಾಡಿದೆ. ಕೊನೆಯ ಕ್ಷಣದಲ್ಲಿ ಶೋಭಾ ತಮ್ಮ ನಿರ್ಧಾರವನ್ನ ಬದಲಿಸಿಕೊಂಡು ಮತ್ತೆ ಆಟ ಆಡಲು ಸಜ್ಜಾಗಿ ನಿಂತಿದ್ದಾರೆ. ಬಿಗ್ ಬಾಸ್ ಮನೆ ಒಳ ಹೋಗುವುದು ಸ್ಪರ್ಧಿಗಳ ನಿರ್ಧಾರವಾದ್ರೆ ಹೊರಗಡೆ ಹೋಗುವುದು ಬಿಗ್ ಬಾಸ್ ತಂಡದ ನಿರ್ಧಾರ ಆಗಿರುತ್ತೆ. ಸ್ಪರ್ಧಿಗಳು ಮನೆ ಒಳಗಡೆ ಬರುವ ಮುನ್ನವೇ ಬಿಗ್ ಬಾಸ್ ಲೀಗಲ್ ಪ್ರೊಸೀಜರ್ಗೆ ಸಹಿ ಹಾಕಿಸಿಕೊಂಡಿಯೇ ಸ್ಪರ್ಧಿಗಳನ್ನ ಒಳಗಡೆ ಕಳಿಸ್ತಾರೆ. ಒಂದು ವೇಳೆ ಸ್ಪರ್ಧಿಗಳು ಹೊರಗಡೆ ಹೋಗ್ತೀನಿ, ಆಟನ ಕ್ವಿಟ್ ಮಾಡ್ತೀನಿ ಅಂತ ಹೇಳಿ ಉಲ್ಟಾ ಹೊಡೆದ್ರೆ ಬಿಗ್ ಬಾಸ್ ತಂಡ ಏನ್ ಮಾಡುತ್ತೆ ಗೊತ್ತಾ? ಅಷ್ಟಕ್ಕೂ ಲೀಗಲ್ ಪ್ರೊಸೀಜರ್ ನಲ್ಲಿ ಏನೆಲ್ಲ ಇರುತ್ತೆ ಬನ್ನಿ ನೋಡೋಣ. ಬಿಗ್ ಬಾಸ್ ಶೋ ಇಂದ ಶೋಭಾ ಶೆಟ್ಟಿ ಅವರು ಹೊರಗಡೆ ಹೋಗಿಲ್ಲ ಅಂತ ಹೇಳಿ ಅದ್ ಹೇಗೆ ಅಕ್ಯುರೇಟ್ ಆಗಿ ಹೇಳ್ತೀರಾ ಅಂತ ನೀವು ಕೇಳಿರ್ಬೋದು. ಸೊ ಈ ಸಂದರ್ಭದಲ್ಲಿ ಏನು ಅಂತಂದ್ರೆ, ನಿನ್ನೆ ನೀವು ಗಮನಿಸಿರ್ಬೋದು, ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮ ಎಂಡಿಂಗ್ ಸಮಯದಲ್ಲಿ ಶೋಭಾ ಶೆಟ್ಟಿ ಮತ್ತೆ ಉಲ್ಟಾ ಹೊಡೆದಾಗ ಆಯ್ತು ನೀವು ಹೇಳ್ದಂಗೆ ಹೊರಗಡೆ ಹೋಗಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಬೇಸರದಿಂದ ಅವ್ರಿಗೆ ರಿಯಾಕ್ಟ್ ಮಾಡ್ತಾರೆ. ತದನಂತರ ಇಲ್ಲಿ ಶಿಶಿರ್ ಮತ್ತೆ ಐಶ್ವರ್ಯ ಅವ್ರಿಗೆ ಕಂಗ್ರಾಟ್ಸ್ ಅಂತ ಹೇಳ್ತಾರೆ. ಇವರಿಂದ ನೀವು ಸೇವ್ ಆದ್ರಿ ನೋಡಿ ಅಂತ ಹೇಳಿ ಕಂಗ್ರಾಟ್ಸ್ ಅಂತ ಹೇಳಿ ಅಲ್ಲಿಂದ ಕ್ವಿಟ್ ಮಾಡ್ತಾರೆ. Thank you ಅಂತ ಹೇಳಿ ಅಲ್ಲಿಂದ ಕ್ವಿಟ್ ಆಗುತ್ತೆ. Then ನಂತರ ಇಲ್ಲಿ ಕರ್ನಾಟಕದ ಜನತೆಗೆ ಸುದೀಪ್ ಅವ್ರು ಕೇಳಿರೋದೇನು, ಯಾರೆಲ್ಲ ವೋಟ್ ಮಾಡಿದಿರಲ್ಲ ಅವ್ರಿಗೆಲ್ಲ ಸಾರಿ ಅಂತ ಹೇಳ್ತಾರೆ, ಮತ್ತೆ thanks ಅಂತ ಹೇಳ್ತಾರೆ. ನಿಮ್ಮಿಂದಾಗಿಯೇ 11 ವರ್ಷಗಳ ಕಾಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅವರು ತಿಳಿಸ್ತಾರೆ. ಇದರ ನಂತರ ಪ್ರತಿ ವಾರ ನೀವು ಗಮನಿಸಿರೋ ಹಾಗೆಯೇ ಯಾರಾದ್ರೂ ಎಲಿಮಿನೇಟ್ ಅಂತ ಆದ್ರೆ ರಾತ್ರಿನೇ, ಅಂದ್ರೆ ಬಿಗ್ ಬಾಸ್ ಮುಗಿದ ಕೂಡಲೇ ಫ್ಯೂ ಸೆಕೆಂಡ್ಸ್ ನಲ್ಲಿ ಎಲಿಮಿನೇಟ್ ಆಗಿರುವಂತ ಸ್ಪರ್ಧೆಯ ಬಗ್ಗೆ ಅಧಿಕೃತವಾದ ಒಂದು ಘೋಷಣೆ ಆಗುತ್ತೆ, ಒಂದು ಪೋಸ್ಟರ್ ರಿಲೀಸ್ ಆಗುತ್ತೆ. ಆದ್ರೆ ನಿನ್ನೆಯ ಒಂದು ಯಾವುದೇ ರೀತಿಯಾದಂಥ ಪೋಸ್ಟರ್ನ ನಾವು ನೋಡಿಲ್ಲ. ನೀವು ಕೂಡ ಹೋಗಿ ಗಮನಿಸಬಹುದು, ಕಲರ್ಸ್ ಕನ್ನಡದ ಫೇಸ್ಬುಕ್ ಪೇಜ್ ನಲ್ಲಿ ಹೋಗಿ ನೀವು ನೋಡಿ, ಬಿಗ್ ಬಾಸ್ ಯಾವುದೇ ರೀತಿಯಾದಂಥ ಒಂದು ಪೋಸ್ಟರ್ನ ಹಂಚಿಕೊಂಡಿಲ್ಲ, ಎಲಿಮಿನೇಟ್ ಆಗಿರುವ ಸ್ಪರ್ಧೆಯ ಬಗ್ಗೆ ಅಧಿಕೃತ ಘೋಷಣೆಯನ್ನು ಕೂಡ ಮಾಡಿಲ್ಲ. ಸೊ ಇದೆಲ್ಲ ಗಮನಿಸಿದಾಗ ಶೋಭಾ ಶೆಟ್ಟಿ ಅವರು ಇನ್ನೂ ಒಳಗಡೆನೇ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಇನ್ನೊಂದು ಪ್ರಶ್ನೆಯಲ್ಲಿದೆ, ಬಿಗ್ ಬಾಸ್ ಜನಗಳಿಗೆ ಇನ್ನೂ ಅವರು ಗೊಂದಲದಲ್ಲೇ ಇಟ್ಟಿದ್ದಾರೆ. ಏನು ಅಂತಂದ್ರೆ, ಶೋಭಾ ಶೆಟ್ಟಿ ಅವರು ಒಳಗಡೆ ಇರಬೇಕಾ ಅಥವಾ ಹೊರಗಡೆ ಹೋಗ್ಬೇಕಾ, ಆಟ ನಿಲ್ಲುತ್ತಾ ಆಟ ಶುರುವಾಗುತ್ತಾ, ಈ ರೀತಿಯಾದಂಥ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿ ಜನಗಳಿಗೆ ಇನ್ನಷ್ಟು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ವಿನಃ ಅದರ ಬಗ್ಗೆ ಅಧಿಕೃತವಾದಂತ ಘೋಷಣೆ ಮಾಡಿಲ್ಲ. ಸೊ ಅದರ ಜೊತೆಗೆ ಜನ 9:30 ಆದ ತಕ್ಷಣ ಏನಾಯ್ತು ಏನಾಯ್ತು ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ನೋಡಬೇಕು ಅನ್ನೋ ಒಂದು ಆ ಸೆನ್ಸೇಷನ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಈ ರೀತಿಯಾಗಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಲೀಗಲ್ ಪ್ರೊಸೀಜರ್ನ ಮೇಂಟೈನ್ ಮಾಡಿದೆ ಬಿಗ್ ಬಾಸ್. ಸೊ ಹೀಗಾಗಿ ಬಿಗ್ ಬಾಸ್ ಶೋನ ಶೋಭಾ ಶೆಟ್ಟಿ ಕ್ವಿಟ್ ಮಾಡಿಲ್ಲ, ಅವರು ಮತ್ತೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಲೀಗಲ್ ಪ್ರೊಸೀಜರ್ನಲ್ಲಿ ಏನೆಲ್ಲ ಇರುತ್ತೆ ಬನ್ನಿ ನೋಡೋಣ. ಬಿಗ್ ಬಾಸ್ ಕಾರ್ಯಕ್ರಮ ಒಂದು ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಈ ಕಾರ್ಯಕ್ರಮ ನಡೆಸಿಕೊಡುವಂತಹ ನಿರ್ಮಾಪಕರು ಕೋಟಿ ಕೋಟಿ ಹಣವನ್ನ ಸುರಿದು ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿರುವಂತಹ ಸ್ಪರ್ಧಿಗಳಿಗೆ ಬಾಯಿ ಮಾತಿನಿಂದ ಒಪ್ಪಿಗೆ ಕೇಳೋದಷ್ಟೇ ಅಲ್ಲ, ಅಗ್ರಿಮೆಂಟ್ ಮೂಲಕವೂ ಕೂಡ ಸಹಿ ಮಾಡಿಸಿಕೊಂಡು ಒಪ್ಪಿಗೆಯನ್ನ ಖಾತ್ರಿ ಮಾಡಿಕೊಂಡು ಇವ್ರನ್ನ ಮನೆ ಒಳಗಡೆ ಕಳಿಸ್ಕೊಡ್ತಾರೆ. ಹಾಗಾದ್ರೆ ಅಗ್ರಿಮೆಂಟ್ನಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿರ್ತಾರೆ ಬನ್ನಿ ನೋಡ್ಕೊಂಡು ಬರೋಣ. ಸ್ಪರ್ಧಿಗಳಿಗೆ ವಾರಕ್ಕೆ ಇಷ್ಟು ಅಂತ ಸಂಬಳವನ್ನ ಫಿಕ್ಸ್ ಮಾಡ್ತಾರೆ. ಜನ ಓಟ್ ಹಾಕದೆ ನೀವು ಎಲಿಮಿನೇಟ್ ಏನಾದರೂ ಆದರೆ, ನಿಮ್ಮ ಆಟದಲ್ಲಿ ಏನಾದರೂ ಕಡಿಮೆ ತೂಕ ಏನಾದರೂ ಇದ್ರೆ, ಸೊ ಹಾಗಾಗಿ ಬಿಗ್ ಬಾಸ್ ನಿಮಗೆ ಹೊರಗಡೆ ಹೋಗೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಒಂದ್ ವೇಳೆ ನೀವು ಎಲಿಮಿನೇಟ್ ಆದರೆ ಮಾತ್ರ ನೀವು ಹೊರಗಡೆ ಹೋಗ್ಬೋದು. ಒಂದ್ ವೇಳೆ ಸ್ಪರ್ಧಿಗಳಿಗೆ ತೀರಾ ಏನೋ ಹೆಲ್ತ್ ಕಂಡೀಷನ್ ಅಪ್ಸೆಟ್ ಆಗ್ಬಿಡುತ್ತಪ್ಪ, ಮನೆಯಲ್ಲಿ ಅವ್ರಿಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಅವರು ಅಸ್ವಸ್ಥರಾಗಿರ್ತಾರೆ, ಮತ್ತೆ ಮನೆಯಲ್ಲಿ ಇರದೇ ಇರುವಂತಹ ಕಂಡೀಷನ್ ನಲ್ಲಿ ಸ್ಪರ್ಧಿಗಳು ಇದ್ದಾಗ ಅವರಿಗೆ ಮಾನವೀಯ ದೃಷ್ಟಿಯಿಂದ ಮನೆಗೆ ಕಳಿಸ್ಕೊಡ್ತಾರೆ. ನಂತರ ಬಿಗ್ ಬಾಸ್ ತಂಡದ ಇಚ್ಛೆ ಮೇರೆಗೆ ಸ್ಪರ್ಧಿಗಳು ಹೊರಗಡೆ ಹೋಗಬೇಕು ವಿನಃ ನನಗೆ ಮಾನಸಿಕವಾಗಿ ನಾನು ಕುಗ್ತಾ ಇದ್ದೀನಿ, ನನ್ನಿಂದ ಆಗ್ತಾ ಇಲ್ಲ, ನಾನು ಹೊರಗಡೆ ಹೋಗ್ತೀನಿ ಅಂತ ಏನಾದರೂ ಕೇಳಿದ್ರೆ ಬಿಗ್ ಬಾಸ್ ತಂಡ ಬಿಡೋದೇ ಇಲ್ಲ. ಹೋಗಲು ಇಚ್ಛಿಸುವಂತ ಸ್ಪರ್ಧಿಗಳಿಗೆ ಲೀಗಲ್ ಅಗ್ರಿಮೆಂಟ್ ಬಗ್ಗೆ ಎಚ್ಚರಿಸ್ತಾರೆ. ನೀವು ಲೀಗಲ್ ಅಗ್ರಿಮೆಂಟ್ನಲ್ಲಿ ಏನೇನೆಲ್ಲ ಮೆನ್ಷನ್ ಮಾಡಿದ್ವಿ, ಅದಕ್ಕೆಲ್ಲ ಏನ್ ಸೈನ್ ಹಾಕಿದ್ದೀರಾ ನೆನಪಿಸ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ ಮತ್ತೆ ಎಚ್ಚರಿಸ್ತಾರೆ. ಆದಾಗ್ಯೂ ಕೂಡ ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ಹಠ ಹಿಡಿದವ್ರಿಗೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಏನೇನೆಲ್ಲ ಇನ್ವೆಸ್ಟ್ ಮಾಡಿರ್ತಾರಲ್ಲ ಇನ್ವೆಸ್ಟರ್ಸ್, ಆ ಹಣವನ್ನ ಸ್ಪರ್ಧಿಗಳಿಗೆ ಕೇಳ್ತಾರೆ. ಆಗ ಸ್ಪರ್ಧಿಗಳು ಲೀಗಲ್ ಅಗ್ರಿಮೆಂಟ್ ಅನುಸಾರವಾಗಿ ಮನೆಯಲ್ಲಿ ಬಾಯಿ ಮುಚ್ಕೊಂಡಿರ್ತಾರೆ ಮತ್ತೆ ಆಟವನ್ನ ಆಡ್ಲಿಕ್ಕೆ ಸಜ್ಜಾಗ್ತಾರೆ. ಅರ್ಥ ಮಾಡ್ಕೊಳ್ಳಿ, ಅಷ್ಟು ದೊಡ್ಡ ಕಾರ್ಯಕ್ರಮ ಮತ್ತೆ ಎಲ್ಲರ ಗಮನವನ್ನ ಅವರು ಅಷ್ಟು ತುಂಬಾ ಕಠಿಣ ಪರಿಶ್ರಮ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಕರ್ನಾಟಕದ ಜನತೆ ಸುಮಾರು ಒಂದು 9:30 ಆಗಿದ ತಕ್ಷಣ ಎಲ್ಲರೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡಬೇಕು ಅಂತ ಹೇಳಿ ಕಾದು ಕುಳಿತಿರ್ತಾರೆ. ಈ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ಇಷ್ಟೊಂದು ವಿಜೃಂಭಣೆಯಿಂದ ನಡೆಸ್ಕೊಡುವಂತಹ ಆ ನಿರ್ಮಾಪಕರು ಹಣವನ್ನ ಎಷ್ಟು ಇನ್ವೆಸ್ಟ್ ಮಾಡಿರ್ಬೇಡ ಅನ್ನೋದನ್ನ ಯೋಚನೆ ಮಾಡಿ ಇಲ್ಲಿ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿ ಮನೆ ಒಳಗಡೆ ಕಳಿಸ್ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳಿ. ಸ್ಪರ್ಧಿಗಳು ಯಾರ್ಯಾರ್ದೋ ಜೊತೆ ಏನೋ ಜಗಳ ಮಾಡ್ಕೊಂಡಿರ್ತಾರೆ, ಮಾನಸಿಕವಾಗಿ ಕುಗ್ಗಿರ್ತಾರೆ ಅಂತ ಅನ್ಕೊಳ್ಳೋಣ. ಆ ಸಮಯದಲ್ಲಿ ನಾನು ಶೋನ ಕ್ವಿಟ್ ಮಾಡ್ಬಿಡ್ತೀನಿ, ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ಎಲ್ಲಾ ಸ್ಪರ್ಧಿಗಳು ಅದೇ ರೀತಿಯಾಗಿ ಮಾತಾಡ್ತಾ ಇದ್ರೆ, ಎಲ್ಲರೂ ಹೊರಗಡೆ ಹೋಗ್ಬಿಟ್ರೆ ಬಿಗ್ ಬಾಸ್ ಕಾರ್ಯಕ್ರಮದ ಕತೆ ಏನು ಅಲ್ವಾ? ಸೊ ಹೀಗಾಗಿ ಈ ಒಂದು ಲೀಗಲ್ ಅಗ್ರಿಮೆಂಟ್ನ ಬಿಗ್ ಬಾಸ್ ತಂಡ ಅನುಸರಿಸ್ತಾ ಇರುತ್ತೆ. ಸೊ ಅದರ ಬಗ್ಗೆ ಎಚ್ಚರಿಕೆಯನ್ನ ಕಡಿಮೆ ಮಾಡ್ಕೊಂಡಿರುವಂತ ಸ್ಪರ್ಧಿಗಳಿಗೆ ಮತ್ತೆ ಎಚ್ಚರಿಸ್ತಾರೆ, ಮತ್ತೆ ಮನೆ ಒಳಗಡೆ ಇರುವಂತ ಒಂದು ಪ್ರಯತ್ನವನ್ನ ಮಾಡಿಸ್ತಾರೆ ಬಿಗ್ ಬಾಸ್ ತಂಡ ಅಂತ ಹೇಳ್ಬೋದು. ಹಾಗಾದ್ರೆ ಇಷ್ಟೊಂದು ಕಠೋರವಾಗಿ ನಡೆದುಕೊಳ್ಳುತ್ತಾ ಬಿಗ್ ಬಾಸ್ ತಂಡ ಅಂತ ಕೇಳ್ಬೋದು. ಇಲ್ಲ, ಕಠೋರವಾಗಿ ನಡೆದುಕೊಳ್ಳೋದಿಲ್ಲ. ಇದು ಕೊನೆಯದಾದಂತ ಒಂದು ಅಸ್ತ್ರ ಆಗಿರುತ್ತೆ ಬಿಗ್ ಬಾಸ್ ತಂಡದ್ದು. ಆದ್ರೆ ಅದಕ್ಕೂ ಮುನ್ನ ಬಿಗ್ ಬಾಸ್ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಮನವೊಲಿಸುವ ಒಂದು ಪ್ರಯತ್ನವನ್ನ ಮಾಡುತ್ತೆ. ನೋಡಿ, ನೀವು ಆಟದಲ್ಲಿ ಸ್ಟ್ರಾಂಗ್ ಇದ್ದೀರಾ, ನೀವು ಆಟ ಆಡಬೇಕು, ಮತ್ತೆ ಜನಗಳು ಓಟ್ ಹಾಕ್ತಾ ಇರ್ತಾರೆ, ಸೊ ಆ ಒಂದು ಓಟಿಗೆ ನೀವು ಗೌರವವನ್ನ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡ್ತಾರೆ. ಆದ್ರೆ ಅವರು ಕನ್ವಿನ್ಸ್ ಆಗದೆ ಹೋದಾಗ ಅವ್ರಿಗೆ ಈ ರೀತಿಯಾದಂತ ಒಂದು ಕೊನೆಯ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಇಲ್ಲಿ ನಾವು ಕಳೆದ ಸೀಸನ್ 10ರ ಬಗ್ಗೆ ನಾವು ನೋಡಿದಾಗ ಇಲ್ಲಿ ವರ್ತೂರ್ ಸಂತೋಷ್ ಅವರು ಕೂಡ ಇದೇ ಖ್ಯಾತೆಯನ್ನೇ ತೆಗೆದಿದ್ರು. ಅಂದ್ರೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ, ನನ್ನನ್ನ ಬಿಟ್ಟು ಬಿಡಿ ಅಂತ ಹೇಳಿ ತುಂಬಾ ಕೇಳಿದ್ರು, ತುಂಬಾ ಗೋಗರ್ದಿದ್ರು. ಆದ್ರೆ ಬಿಗ್ ಬಾಸ್ ಶತಾಯ ಗತಾಯ ಒಂದು ಪ್ರಯತ್ನವನ್ನ ಮಾಡಿ ಅವರನ್ನ ಮನೆಯಿಂದ ಉಳಿಸ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತು. ಯಾಕೆ ಅಂತಂದ್ರೆ ವರ್ತೂರ್ ಸಂತೋಷ್ ಅವರು ಜೈಲಿಗೆ ಹೋಗಿ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಅವರು ಬಂದಿರ್ತಾರೆ. ಮನೆ ಒಳಗಡೆ ಇರುವಂತ ಸದಸ್ಯರಿಗೆ ಹೊರಗಡೆ ಏನಾಗಿತ್ತು ಅನ್ನೋದು ಗೊತ್ತಿರಲ್ಲ. ಬಟ್ ಸಂತೋಷ್ ಅವರು ಕೂಡ ಹೊರಗಡೆ ಏನ್ ನಡೆದಿತ್ತು ಅನ್ನೋ ಕುರಿತಾಗಿ ಮನೆಯ ಮಂದಿ ಮುಂದೆ ಅವರು ಬಾಯಿ ಬಿಟ್ಟಿರ್ಲಿಲ್ಲ. ಸೊ ಒಬ್ಬರೇ ಆ ಎಲ್ಲಾ ನೋವನ್ನ ಅವರು ನುಂಗ್ತಾ ಇರುವಂತ ಸಂದರ್ಭದಲ್ಲಿ ಅವರು ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ರು. ಸೊ ಹೀಗಾಗಿ ನಾನು ಮನೆಯಿಂದ ಹೊರಗೆ ಹೋಗ್ತೀನಿ ಅನ್ನೋ ಒಂದು ನಿರ್ಧಾರವನ್ನ ಮಾಡಿದ್ರು. ಜೊತೆಗೆ ಹೊರಗಡೆ ತಮ್ಮ ಪರ್ಸನಲ್ ವಿಚಾರಗಳನ್ನ ಎತ್ತಿ ಒಂದಷ್ಟು ಜನ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರು, ಕಾಮೆಂಟ್ ಮಾಡ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ಅದನ್ನ ನಾನು ಫೇಸ್ ಮಾಡಬೇಕು, ನಮ್ಮ ಮನೆಯವರ ಜೊತೆ ನಾನು ನಿಂತ್ಕೋಬೇಕು, ನಮ್ಮ ತಾಯಿ ಸ್ಥಿತಿ ಹೇಗಿದೆಯೋ ಏನೋ ಇದ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು ಅಂತ ಹೇಳಿ ವರ್ತೂರ್ ಸಂತೋಷ್ ಅವರು ನಿರ್ಧಾರ ಮಾಡಿದ್ರು. ಹಾಗೆ ಇಲ್ಲಿ ಬಿಗ್ ಬಾಸ್ ತಂಡ ವರ್ತೂರ್ ಸಂತೋಷ್ ಅವರ ತಾಯಿ ಅವರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿ ಅಲ್ಲಿ ವರ್ತೂರ್ ಅವರಿಗೆ ಕನ್ವಿನ್ಸ್ ಮಾಡಿಸೋ ಒಂದು ಪ್ರಯತ್ನವನ್ನ ಮಾಡ್ತು. ಸೊ ಹೀಗೆ ಶತಾಯಗತಾಯ ಒಂದು ಪ್ರಯತ್ನವನ್ನ ಮಾಡಿ ವರ್ತೂರ್ ಸಂತೋಷ್ ಅವ್ರನ್ನ ಮನೆಯಿಂದ ಹೊರಗಡೆ ಹೋಗದಂತೆ ನೋಡಿಕೊಂಡ್ರು. ಆದ್ರೆ ಇಲ್ಲಿ ಶೋಭಾಳ ವಿಷಯ ಏನು ಅಂತಂದ್ರೆ, ಶೋಭಾ ಅವರು ಬಂದು 2 ವಾರ ಆಯ್ತು. ಅವರು ಬಂದಾಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಅವರು ಹೊರಹೊಮ್ಮಿದ್ರು. ಮತ್ತೆ ಅವರ ಮಾತು, ಅವರ ವಾಕ್ಚಾತುರ್ಯ ಅದೆಲ್ಲವೂ ಕೂಡ ಒಂದು ಕಡಿಮೆ ಸಮಯದಲ್ಲಿ ಕರ್ನಾಟಕ ಜನರ ಒಂದು ಮನಸ್ಸನ್ನ ಗೆದ್ದುಬಿಟ್ರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಸೊ ಅಂತ ಚಾರ್ಮ್ ಇರುವಂತಹ ಬೆಡಗಿ ಈಗ ಒಮ್ಮೆಲೆ ನಾನು ಮಾನಸಿಕವಾಗಿ ಕುಗ್ಗಿದ್ದೀನಿ, ನಾನು ಹೋಗ್ತೀನಿ ಅಂತಂದಾಗ ಇಲ್ಲಿ ಕರ್ನಾಟಕದ ಜನತೆ ಇದನ್ನ ಒಪ್ಕೊಳ್ತಾ ಇಲ್ಲ. ಮತ್ತೆ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಕೊಂಚ ಬೇಸರ ಆಯ್ತು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಇಲ್ಲಿ ಶೋಭಾಳಿಗೆ ಆಕ್ಚುಲಿ ಏನಾಗ್ತಾ ಇದೆ ಅಂತಂದ್ರೆ, ಬಂದು 2 ವಾರ ಆಯ್ತು, ನಾನು ನನ್ನನ್ನ ಪ್ರೂವ್ ಮಾಡ್ಕೊಂಡಿಲ್ಲ, ನಾನು ಇಷ್ಟು ಬೇಗ ಕ್ವಿಟ್ ಮಾಡುವಂತ ಹುಡುಗಿ ಅಲ್ಲ, ಬಟ್ ನನಗೆ ದೈಹಿಕವಾಗಿ ನನ್ನ ಹೆಲ್ತ್ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಸೊ ಹೀಗಾಗಿ ನಾನು ಮಾನಸಿಕವಾಗಿ ಕುಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅಲ್ಲಿ ನೀವು ಗಮನಿಸಿರ್ಬೋದು, ಶೋಭಾ ಶೆಟ್ಟಿ ಒಬ್ಳು ಪ್ರಾಮಾಣಿಕ ನಿಷ್ಠೆಯಿಂದ ಆಡುವಂತಹ ಆಟಗಾರ್ತಿ. ಅಲ್ಲಿ ಮ್ಯಾಚ್ ಫಿಕ್ಸಿಂಗು ಮತ್ತೆ ಏನೇನೋ ಕೆಟ್ಟ ಕೆಟ್ಟ ರೀತಿಯಾದಂಥ ಒಂದು ಕಾಮೆಂಟ್ಗಳನ್ನ ಪಾಸ್ ಮಾಡೋ ರೀತಿ, ಮತ್ತೆ ಏನೇನೋ ಒಂಥರ ಇಲ್ಲ ಸಲ್ಲದೆಲ್ಲ ಮಾತಾಡುವಂಥದ್ದು. ಸೊ ಅದು ಆ ವಾತಾವರಣಕ್ಕೆ ಅವರು ಬೇಗ ಸೆಟ್ ಆಗ್ತಾ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಬಟ್ ಅವರು ಏನೇ ಆಗಲಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ ಅವರು. ಬಟ್ ಈ 2 ವಾರದಿಂದ ಅವ್ರಿಗೆ ಹೆಲ್ತ್ ಕಂಡೀಷನ್ ಸರಿ ಇರದೇ ಇರುವಂಥ ಕಾರಣಕ್ಕಾಗಿ ಅವ್ರಿಗೆ ಸರಿಯಾಗಿ ಆಟ ಆಡೋಕ್ಕಾಗಿಲ್ಲ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹೀಗಾಗಿ ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳ್ಬೋದು. ನಾನು ಹೊರಗಡೆ ಬಂದ್ಬಿಡ್ತೀನಿ ಅನ್ನೋ ಒಂದು ನಿರ್ಧಾರವನ್ನು ಅವ್ರು ಮಾಡಿದ್ದಾರೆ. ಬಟ್ ಇದಕ್ಕೆ ಈಗ ಬಿಗ್ ಬಾಸ್ ಒಪ್ಕೊಳ್ತಾ ಇಲ್ಲ. ಬಟ್ ನಿನ್ನೆ ಶೋಭಾ ಶೆಟ್ಟಿ ಅವರು ಕಿಚ್ಚ ಸುದೀಪ್ ಅವ್ರ ಮುಂದೆ ಒಮ್ಮೆ ಒಪ್ಕೊಂಡು ಇರ್ತೀನಿ ಅಂತ ಅಂದ್ರು, ಮತ್ತೊಮ್ಮೆ ನಾನು ಮತ್ತೆ ಹೋಗ್ತೀನಿ ಅಂತ ಹಠ ಹಿಡಿದ್ರು. ಸೊ ಹೀಗಾಗಿ ಸುದೀಪ್ ಅವ್ರಿಗೂ ಕೂಡ ಬೇಜಾರಾಯ್ತು. ಆ ವಿಚಾರವನ್ನ ಅಲ್ಲೇ ಟಾಪಿಕ್ನ ಅಲ್ಲೇ ಕ್ವಿಟ್ ಮಾಡಿಬಿಟ್ಟು ಅವರು ಆಯ್ತು ನಿಮ್ಗೇನು ಅನ್ಸುತ್ತೆ ಹಾಗೆ ಮಾಡಿ ಅಂತ ಹೇಳಿ ಬಿಟ್ಟು ಹೋಗ್ಬಿಟ್ರು. ಬಟ್ ನಂತರ ಇಲ್ಲಿ ಬಿಗ್ ಬಾಸ್ ತಂಡ ಅವರಿಗೆ ಕನ್ವಿನ್ಸ್ ಮಾಡುವ ಒಂದು ಪ್ರಯತ್ನವನ್ನ ಮಾಡಿರುತ್ತೆ. ಮತ್ತೆ ಅವರಿಗೆ ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಕೇಳಿರುತ್ತೆ, ಮತ್ತೆ ಅವರಿಗೆ ಚಾನ್ಸ್ ಕೊಟ್ಟಿರುತ್ತೆ. ಏನ್ ಮಾಡ್ತೀರಾ, ಇರ್ತೀರಾ ಹೋಗ್ತೀರಾ ಅಂತ ಕೇಳಿರ್ತಾರೆ. ಸೊ ಬಿಗ್ ಬಾಸ್ ನಾನು ಹೊರಗಡೆ ಹೋಗಂಗಿಲ್ಲ, ಇಷ್ಟ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದನ್ನ ನೀವು ಗಮನಿಸಿ ಮತ್ತೆ ನೀವು ಆ ಪ್ರೋಮೋದಲ್ಲಿ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಶೋಭಾ ಶೆಟ್ಟಿ ಅವರು ಮನೆಯಲ್ಲಿ ಇದ್ದಾರೆ. ಬಿಗ್ ಬಾಸ್ ತಂಡ ಅವರನ್ನ ಮನೆಯಿಂದ ಹೊರ ಕಳಿಸುವ ಒಂದು ಕೆಲಸ ಮಾಡಿಲ್ಲ, ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ವಿಚಾರ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಅದರ ಜೊತೆಗೆ ಶೋಭಾ ಶೆಟ್ಟಿ ಅವರು ಮನೆ ಒಳಗಡೆನೇ ಇರ್ಬೇಕಾ, ಹೊರಗಡೆ ಹೋಗ್ಬೇಕಾ, ಶೋಭಾ ಶೆಟ್ಟಿ ಅವರು ಮಾಡ್ತಾ ಇರುವಂತ ತಪ್ಪೇನು, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.